ಪೇಷಂಟ್ ಆರಾಮದ ರೀ, ಆದ್ರೆ ಹೊಟ್ಟೆಯೊಳಗಿನ ಕೂಸು ಉಳ್ಸಕ್ಕಾಗಲಿಲ್ಲ ರೀ.
ಅಕಸ್ಮಾತ್ ಒಂದು ಹೆಣ್ಣ ತನ್ನ ಸುಳ್ಳಿನ ನಾಟಕ ಮಾಡ್ಬೇಕಂತ ನಿಂತ್ಲನ್ಕೋ, ಆಕಿ ಮುಂದೆ ಅವತ್ತಿಗೆ ಎಂತ ದೊಡ್ಡ ಗಂಡಸ ಇರ್ಲಿ, ಅವನು ಮಣ್ಣು ಮುಕ್ಕಿಸ್ಲಾರ್ದ ಬಿಡಂಗಿಲ್ಲ ಆಕಿ.
ಅಪ್ಪ,
ಇನ್ನು ಹೊಲಸು ಬಾಯಲ್ಲಿ ಅಪ್ಪ ಅಂತ ಕರಿಬೇಡ ನನ್ನ.
ಆದ್ರ ಮಗುವಿಗೆ ನಿನ್ನ ಗರ್ಭದೊಳಗ ಸ್ಮಶಾನ ತೋರಿಸ್ಬಿಟ್ಟಲ್ಲ.
ಏ ಸೀದಾ ಮಾತಾಡೋ, ನಾ ಏನ್ ಮಗುನ್ ಕೊಲ್ಬೇಕಂತ ಮಾಡಿದ್ನಿ?
ಇಲ್ಲ, ಮಂದಿ ಮಕ್ಕಳು ಕೊಲ್ಬೇಕಂತ ಮಾಡಿದ್ದೇನ? ಏ ಏನ್ ಹೊಲಸು ಹೆಂಗ್ ಸಾಯ್ತು ಒಪ್ಪ ಇಲ್ಲ.
ಯಾರ್ ನೀವು? ಯಾರ್ ಬೇಕಾಗಿತ್ತು?
ನೀವ್ ಯಾರ್ರಿ?
ನಾನ ಅವ್ರ ಹೆಂಡ್ತಿ. ನೀವ್ಯಾರು ಹೇಳ್ರಿ?
ಆದಿತ್ಯ.
ಆದಿತ್ಯ? ನೀನು ಸಂಗೀತ?
ಆದಿತ್ಯ, ನಿನಗ್ ಮದ್ವೆ ಆಗೈತಿ?
ಹೇ, ಮದ್ವೆ ಆಗೋದಷ್ಟ ಅಲ್ಲ, ನನ್ ಹೊಟ್ಯಾಗ ಅವನ್ ಮಗು ಬೆಳಕತ್ತೈತಿ.
ಆದಿತ್ಯ, ನಿನ್ನಂಗ್ ಮೋಸ ಮಾಡಿ.
ಹೇ, ನಿಂಗಷ್ಟ ಅಲ್ಲ, ಅವ ನಂಗೂ ಮೋಸ ಮಾಡ್ಯಾನ. ಅವ ಅಷ್ಟ ಅಲ್ಲ, ನೀನು ಅವನು ಸೇರ್ಕೊಂಡು ನಂಗ್ ಮೋಸ ಮಾಡಿರಿ.
ಆದಿತ್ಯ
ನೋಡು, ನಾನು ಸರಿ ಇಲ್ಲ, ಇಲ್ಲಿ ನಿಲ್ಲಕ್ ಹೋಗ್ಬೇಡ, ಸುಮ್ನೆ ಹೋಗ್ಬೇಡ.
ಏ ಪ್ರಕಾಶ, ನೀ ಯಾಕೆ ತಲೆ ಕೆಡ್ಸ್ಕೊಂಡ್ ಕೂತೀವಪ್ಪ? ಅಲ್ಲ, ದವಾಖಾನೆ ಬಿಲ್ಲ ನೀ ತುಂಬಿಲ್ಲತ್ತ ಕೇಳ್ಕೋತ ಕೂತಿರ್ತಾಳ ತಿಳ್ಕೊಂಡೇನಿ. ಹುಚ್ಚಪ್ಪ, ಆದಿತ್ಯಾಗ ಫೋನ್ ಮಾಡಿ ಕರ್ಸ್ಕೊಂಡಿರ್ತಾಳಾಕಿ. ನೀ ಅನ್ಕೊಂಡಟ್ಟಾಕಿ ಸರಳ ಇಲ್ಲ, ಭಾಳ ಚೇಂಜ್ ಅವ್ರಿ ಹೆಣ್ಣೈತೆ ಅದ ತಿಳ್ಕೊ.
ಕಾಕ, ನಾ ಆಕಿ ಬಗ್ಗೆ ಚಿಂತೆ ಮಾಡತ್ತಿಲ್ಲ, ಆದ್ರೆ ನನ್ನ ಸಂಗೀತ ನನಗೆ ವಿಷ ಕೊಲ್ಲು ಪ್ರಯತ್ನ ಮಾಡಿದ್ಲಲ್ಲ, ಅದನ್ನ ನೆನಪಿಸ್ಕೊಂಡ್ರನ ಒಂಥರ ಮನಸ್ಸಿಗೆ ನೋವು ಆದತಿ.
ಅದೊಂದ ಹುಚ್ಚು ತಲಿ ಐತಿ, ದೀಪ ಅವ್ರ ಮುಂದೆ ಹೆಚ್ಚು ಉರಿತೈತೆ ತರಲ್ಲ, ಅದಕ್ಕ ಹಿಂಗ್ ಮಾಡಾಕತ್ತಾಳ ಆಕಿ.
ನೀ ವಿಚಾರ ಮಾಡಕ್ ಹೋಗ್ಬೇಡ. ಆಕೆ ಏನು ಮಾಡ್ಯಾಳ ಕರ್ಮ, ಆ ಕರ್ಮನ ಆಕಿನ ಜಾಡಿಸಿ ಒದ್ದ ಒದಿತೈತಿ.
ಹಾ.
ನೋಡ್ಕೋತೀರ ಅಷ್ಟ ಸಾಕು.
ನೋಡ್ ಸಂಗೀತ, ನಿಂಗ್ ಮರ್ಯಾದೆ ಅನ್ನೋದು ಸ್ವಲ್ಪನಾದ್ರೂ ಉಳಿಸ್ಕೋಬೇಕನ್ನೋದು ನಿನ್ ತಲೆಯಾಗಿತ್ತಂದ್ರ ಇಲ್ಲಿಂದ ಸುಮ್ನೆ ಹೋಗು. ನಾನು ಸರಿ ಇಲ್ಲ, ಅವನ್ಗ ಒಂದ್ ಗತಿ ಕಾಣ್ತೀನಿ, ಇವಾಗ ನಿಂಗೂ ಒಂದ್ ಗತಿ ಕಾಣಿಸ್ತೀನಿ. ಸುಮ್ನೆ ಇಲ್ಲಿಂದ ಹೋಗ.
ನಾ ಆದಿತ್ಯನ್ ಜೋಡಿ ಸ್ವಲ್ಪ ಮಾತಾಡ್ಬೇಕು.
ಹೇ, ನೀ ಏನ್ ನನ್ ಗಂಡನ್ ಜೊತೆ ಮಾತಾಡ್ತಿ? ಇಲ್ಲಿ ನಿಂದ್ರಬೇಡ, ಸುಮ್ನೆ ಹೋಗ.
ಆದಿತ್ಯ, ಕರೆ ನೀ ಈಕಿನ್ ಮದ್ವೆ ಆಗಿ ಕರೆ ಹೇಳ.
ಏ, ನೀ ಏನ್ ಅವ್ನ್ ಕೇಳ್ತಿ? ನನ್ನ ಕೇಳ, ನಾ ಹೇಳ್ತೀನಿ.
ಹೇ, ನನ್ನ ಆದಿತ್ಯನ್ ಜೋಡಿ ಮಾತಾಡತ್ತೀನಿ, ನಡು ಮಾತಾಡ್ಬೇಡಿ.
ಏನಂದಿ? ನನ್ನ ಆದಿತ್ಯ? ಹಾದ್ರಗಿತ್ತಿ, ನಿಂಗ ಹಿಂಗ್ ಹೇಳಿದ್ರ ಕೇಳಂಗಿಲ್ಲ. ನಿಂಗ ಚಪ್ಲಿ ಸೇವೆ ಆಗಕ ಬೇಕು. ಇವಾಗೆಲ್ಲ ಹೋಗ್ತೀಯೋ ಏನಿಲ್ಲ?
ಏ, ನಿಂಗೇನ್ ಹಕ್ಕೈತಿ ನನ್ನ ಹಾದ್ರಗಿತ್ತಿ ಅನ್ನಕ್ಕ? ನಿನಗ್ ಯಾರ ಅಧಿಕಾರ ಕೊಟ್ರು ನನ್ ಮೈ ಮುಟ್ಟಕ್ಕ?
ಏನಂದಿ? ನನಗೇನ್ ಹಕ್ಕೈತಿ? ನನಗ ಹಕ್ಕೈತಿ. ಇಲ್ಲೋಡ ಕೊಳ್ಳಾಗೈತಲ್ಲ, ಇದು ಅಗ್ನಿ ಸಾಕ್ಷಿಯಾಗಿ ಸಾವಿರಾರು ಜನರ ಮುಂದ ಕಟ್ಟಿರೋ ತಾಳಿ. ಇದನ್ನ ಕಟ್ಟಿಸ್ಕೊಂಡು ಹಗಲು ರಾತ್ರಿ ಅನ್ಲಾರಂಗ ಅವನ್ ಸೇವೆ ಮಾಡೀನಿ. ಅಷ್ಟ ಅಲ್ಲ, ಅವನ್ ಮಗು ನನ್ ಹೊಟ್ಯಾಗ ಬೆಳೆಯಕತ್ತೈತಿ. ಅವನು ಹೊರಗ್ ಎಷ್ಟೇ ಆದ್ರ ಕೆಲ್ಸ ಮಾಡಿ ಬಂದ್ರು ಇವ ಒಬ್ಬ ಈ ಜೀವಕ್ಕ ಸಾಕು ಅನ್ನಂಗ ಸಂಸಾರ ಮಾಡಕತ್ತೀನಲ್ಲ, ಅದಕ್ಕ ನಂಗ ಹಕ್ಕೈತಿ. ದೇವ್ರಂತ ಗಂಡನ್ ಬಿಟ್ಟು ಇನ್ನೊಬ್ರು ಗಂಡನ್ ಜೊತೆ ಚಿಲ್ಲರ್ ಕೆಲ್ಸ ಮಾಡ್ಕೊಂಡ್ ಅಡ್ಡಾಡಕತ್ತೀಯಲ್ಲ, ನಿನ್ನಂತಕಿಗೆ ಹಾದ್ರಗಿತ್ತಿ ಅನ್ನಕ ನನಗ ಹಕ್ಕೈತಿ.
ನಮ್ಮಲ್ಲಿ ಬರೀ ಅದೃಷ್ಟ ಲಕ್ಷ್ಮಿ ಅನ್ನೋದು ಒಂದ ಇಲ್ಲ, ದರಿದ್ರ ಲಕ್ಷ್ಮಿ ಅನ್ನೋದೂ ಒಂದೈತಿ. ಮದುವೆಯಾಗಿ ಮನೆಗೆ ಬಂದಂತ ಹೆಣ್ಣ ಆ ಮನೆತನದ ಸಲುವಾಗಿ ಹಗಲು ರಾತ್ರಿ ಅಂದಾದ ದುಡಿತಾಳಲ್ಲ, ಆಕಿ ಗಂಡನ ಸಲುವಾಗಿ ಅಂತೇಳಿ ಕೆಲಸ ಮಾಡ್ತಾಳಲ್ಲ, ಆ ಮನೆಗೆ ಆಕಿನ ಅದೃಷ್ಟ ಲಕ್ಷ್ಮಿಯಾಗಿ ನಿಲ್ತಾಳ. ಅದ ತನ್ನ ಸ್ವಾರ್ಥಕ್ಕಾಗಿ ತನ್ನ ಮನೆತನದ ಮರ್ಯಾದೆನೂ ಲೆಕ್ಕಿಸ್ಲಾರ್ದ, ಗಂಡನ ಗೌರವದ ಬಗ್ಗೆನೂ ವಿಚಾರ ಮಾಡ್ಲಾರ್ದ ನಡತೆಗೆಟ್ ನಡೀತಾಳಲ್ಲ, ಆಕಿನ ದರಿದ್ರ ಲಕ್ಷ್ಮಿ ಆಗ್ತಾಳ. ಈ ಹೆಣ್ಣನ್ನಕಿ ಒಂದ್ ರೀತಿ ಅಗ್ನಿ ಇದ್ದಂಗ. ಆಕಿ ಒಳ್ಳೆಕಿದ್ಲು ಮನಿ ಬೆಳಗುವಂತ ಜ್ಯೋತಿ, ಕೆಟ್ಟಕ್ಕಿದ್ಲಂದ್ರ ಆ ಮನಿನ ಸುಡುವಂತ ಬೆಂಕಿ.
ಈ ಹೆಣ್ಣಿನ ಕಣ್ಣಿಲಿ ಕಣ್ಣೀರು ಹಾಕಿಸ್ತವ್ರು ಯಾರು ಉದ್ಧಾರ ಆಗೋದಿಲ್ಲ ಅಂತ ಹೇಳ್ತಾರ. ಆ ಕಣ್ಣೀರನ್ನ ಹೆಣ್ಣಿನ ಶಕ್ತಿ, ಆದ್ರ ಆ ಕಣ್ಣೀರನ್ನ ಬಳಸ್ಕೊಂಡ ತಮ್ಮ ಬ್ಯಾಳಿ ಬೇಸ್ಕೋತಾರಲ್ಲ, ಅದ್ರಾಗಿ ಸಂಗೀತ ನಂಬರ್ ಒಂದಾಗಿ ನಿಂದಿರ್ತಾಳ ನೋಡು.
ಕಾಕ ಕರೆನ ಇನ್ನಾದ್ರೂ ನನ್ನ ನಂಬಕ್ಕಾಗವತ್ತ. ಆಕಿ ನನಗೆ ವಿಷ ಉಣಿಸ್ತಾಳ. ಅಲ್ಲ, ನಾ ಅಟ್ ಕೆಟ್ಟವದಿನ, ಎಲ್ಲರಿಗೂ ಅಟ್ಟು ಬೇಡಾಗೇನೆ.
ಲೇ ನೀ ಬಂಗಾರು, ನಿನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಅವಕ್ಕಿಲ್ಲ.
ನಿನಗಾಕಿ ವಿಷ ಉಣಿಸಿರ್ಬೋದು, ಕರ್ಮ ಅನ್ನೋದೈತ್ಲ, ಆಕಿಗೆ ವಿಷ ಉಣಿಸೇ ಉಣಿಸ್ತತಿ. ನೀ ಇದನ್ನ ತಿಳಿಯಾಕ ಗಚ್ಚಿಟ್ಕೊಂಡ್ಬಿಡ್ತಮ್ಮ.
ಏ ಉಮ್ಮ, ಹೊರಗ ಮಂದಿರ ನೋಡಾತಾರ, ಒಳಗ್ ಕುಂತ್ ಮಾತಾಡೋಣ ಬಾ.
ಮುಚ್ಚು ಬಾಯಿ ನಾ ಮರ್ದ, ಇನ್ನೊಂದು ಮಾತಾಡಿದ್ರ ಗಂಡ ಅಂತನೂ ನೋಡಂಗಿಲ್ಲ. ಇನ್ನು ನಿಂಗ ಒಂದ್ ಮಾತಾಡ್ತೀನಿ ನೆನ್ಪಿಟ್ಕೋ. ಕೆಲವೊಂದಿಷ್ಟು ಜನ ತಮ್ಮ ಅನಿವಾರ್ಯಕ್ಕೋಸ್ಕರ ತಮ್ಮ ಕಷ್ಟದ ಸಲುವಾಗಿ ಬೇರೆಯವ್ರಿಗೆ ಸೆರಗಾಸ್ತಾರ. ಅಂತವ್ರಿಗೆ ಏನಂತಾರಂತ ನಿಂಗ ಗೊತ್ತಾಗಿರ್ಬೇಕನ್ನಲ್ಲ, ಅಂತವ್ರಿಗೆ ಆ ಮಾತನ್ನೋದು ಬಹಳ ತಪ್ಪಾಕೈತಿ. ಯಾಕಂದ್ರ ಗಂಡ ಇದ್ರೂನು ಇನ್ನೊಬ್ರಿಗೆ ಸೆರಗಾಸಿ ಒಂದ್ ಸಂಸಾರ ಹಾಳು ಮಾಡ್ತಿರಲ್ಲ, ನಿಮ್ಮಂತವ್ರಿಗೆ ಆ ಪದ ಅನ್ಬೇಕು. ನಿನ್ನಂತ ಒಂದು ಹೆಣ್ಣಿಂದ ಇಡೀ ಹೆಣ್ಣು ಕುಲಕ್ಕೆ ಅವಮಾನ. ಥೂ, ನಾಚಿಕೆ ಆಗ್ಬೇಕು ನಿಂಗ.
ಹೇ, ಪ್ರೀತಿ ಅಂದ್ರೆ ಏನಂತಾನೆ ತಿಳಿಲಾರ್ದ ನೀನು ನನ್ ಪ್ರೀತಿಗೆ ನನ್ನ ಹೆಸರಿಡ್ತಿ ಅಂದ್ರ ನನಗ್ ಮ್ಯಾಟ್ ಆಗಂಗಿಲ್ಲ. ಯಾಕಂದ್ರ ನಮ್ದು ಪವಿತ್ರ ಪ್ರೀತಿ ಐತಿ. ಮನೆಯವ್ರಿನ ಒತ್ತಾಯಕ್ಕ ನಿನ್ನಂತ ಒಂದ್ ಮದ್ವೆ ಆದ್ರ ಜೀವನ ಹೆಂಗಿರ್ತೈತಿ ಅನ್ನೋದನ್ನ ಬಾಳ ಅನ್ಭವ್ಸಿನಿ. ಒತ್ತಾಯಕ್ ನೀ ಸೇರ್ದಾಕಿ, ನಿನಗೇನ್ ಗೊತ್ತಾಯ್ತಾ ನಮ್ ಪ್ರೀತಿ ಬಗ್ಗೆ?
ಒತ್ತಾಯ? ಯಾವ ಒತ್ತಾಯ? ನನ್ನ ಪ್ರೀತಿ ಮಾಡಿ ಮದ್ವೆ ಆಗ್ಯಾನ, ನನ್ನಿಂದ ನಾಯಿ ತರ ಅಲ್ದು ನನ್ನ ಪ್ರೀತಿ ಮಾಡಿ ಮದ್ವೆ ಆಗ್ಯಾನ. ನೀನ್ ಇಲ್ಲ ಅಂದ್ರ ಸಾಯ್ತೀನಿ ಅಂತ ಹೇಳಿ ದೇವ್ರ ಆಣಿ ಮಾಡಿ ನನ್ನ ಮದ್ವೆ ಆಗ್ಯಾನ.
ಗಂಡ ಅನ್ನುವಂಥ ಬೆಂಬಲ ಇರ್ಲಾರ್ದ ಒಂದು ಹೆಣ್ಣಿನ ಬದುಕ ಎಷ್ಟು ಕೆಳಮಟ್ಟಕ್ಕೆ ಹೋಗಿ ತಲುಪ್ತೈತಿ ಅನ್ನೋದು ಆಕಿಗೆ
ಅನುಭವಿಸಲಿ. ಈ ಜಗತ್ತಿನ ನೋವು ಅವಮಾನಗಳನ್ನ ಆಕೆ ಅನುಭವಿಸಲಿ. ಆಗ ತಿಳಿತೈತೆ ಆಕೆಗೆ ಗಂಡನ ಕಿಮ್ಮತ್ತು ಏನು ಅನ್ನೋದು. ಅಲ್ಲ, ಆದಿತ್ಯ ಆಕಿನ ಕಟ್ಕೋತಾನ ಅಂತ ತಿಳ್ಕೊಂಡೇನಿ, ನಡು ನೀರಾಗ ಕೈ ಬಿಡ್ತಾನ.
ಕಾಕಾ, ಇದಕ್ಕೆಲ್ಲ ಮೂಲ ಕಾರಣ ಮಕ್ಕಳಿಗೆ ಇಷ್ಟ ಇಲ್ಲ ಅಂದ್ರೂ ತಂದೆ ತಾಯಿ ಒತ್ತಾಯ ಮಾಡಿ ಅವ್ರಿಗೆ ಮದುವೆ ಮಾಡಿ ಕೊಡೋದು. ಅವ್ರಿಗೆ ಗಂಡ ಹೆಂಡತಿ ಸಂಬಂಧ ಮಾಂಗಲ್ಯದ ಪಾವಿತ್ರ್ಯತೆ ಬಗ್ಗೆನ ಗೊತ್ತಿರಂಗಿಲ್ಲ. ಅವ್ರ ಹಳಿ ಚಾಳಿನ ಇಲ್ಲಿ ಬಂದು ಮುಂದುವರಿಸ್ತಾರ. ಅದಕ್ಕ ಪ್ರೀತಿ ಪ್ರೇಮ ಮಣ್ಣು ಮಸಿ ಅಂತ ಹೆಸರಿಡ್ತಾರ. ಕಾಕ, ಈ ರೀತಿ ಸಂಗೀತ ಅಂತರ ವಿಚಾರ ಮಾಡೋರು ಕೇವಲ ತಾವಾಗಿ ತಮ್ಮ ಸ್ವಾರ್ಥಕ್ಕಾಗಿ ಮಾತ್ರ ವಿಚಾರ ಮಾಡ್ತಾರ. ಅಕಸ್ಮಾತ್ ಒಬ್ಬಾಕಿ ಹೆಂಡತಿಯಾಗಿ ವಿಚಾರ ಮಾಡ ಅಂತ ಹೇಳು, ತನ್ನ ಗಂಡ ಇರಬೇಕಾದ್ರೆ ಇನ್ನೊಬ್ಬನ ಜೊತೆ ಸಂಬಂಧ ಇಟ್ಕೊಂಡ್ರೆ ಈ ಜಗತ್ತಿನ ಕಣ್ಣಿಗೆ ತಾ ಹೆಂಗ ಕಾಣ್ತೀನಿ ಅಂತೇಳಿ. ಒಬ್ಬಾಕಿ ತಾಯಾಗಿ ವಿಚಾರ ಮಾಡ ಅಂತ ಹೇಳು, ಆ ಮಗುವಿನ ಕಣ್ಣಿಗೆ ತನ್ನ ತಾಯಿ ತನ್ನ ತಂದೆನ ಬಿಟ್ಟು ಮತ್ತೊಬ್ಬನ ಜೊತೆ ಸಂಬಂಧ ಇಟ್ಕೊಂಡ್ರೆ ಆ ಮಗುವಿನ ಬೆಳವಣಿಗೆ ಮೇಲೆ ಏನ್ ಪರಿಣಾಮ ಬೀಳ್ತದೆ ಅಂತೇಳಿ. ಅಕಸ್ಮಾತ್ ಒಬ್ಬಾಕಿ ಮಗಳಾಗಿ ವಿಚಾರ ಮಾಡ ಅಂತ ಹೇಳು, ತಾನು ಮಾಡುವಂತ ಕೆಲಸ ತನ್ನ ತಂದೆಗೆ ಎಷ್ಟು ಮರ್ಯಾದೆ ತಂದು ಕೊಡ್ತದೆ ಅಂತೇಳಿ. ಹ, ತಾವು ಮಾಡುವಂತ ಹೊಲಸ್ ಕೆಲ್ಸಕ್ಕ ಪ್ರೀತಿ ಪ್ರೀತಿ ಅಂತ ಹೆಸರಿಡ್ತಾರ. ಇವ್ರು ಮಾಡೋದು ಪ್ರೀತಿ ಅಲ್ಲ, ಇವರೆಲ್ಲರೂ ಸ್ವಾರ್ಥಿ ಸ್ವಾರ್ಥಿಗಳು ಇವರೆಲ್ಲರೂ.
ನಾ ಇರ್ಬೇಕಾದ್ರೆ ನನ್ ಕಣ್ ಮುಂದೆನೆ ನನ್ ಗಂಡನ್ ಮೇಲೆ ಕೈ ಮಾಡ್ತಿ? ಹೇ, ಈಕಿ ಪ್ರೀತಿ ಪ್ರೀತಿ ಅನ್ಕೋತ ತನ್ ಚಟಕ್ಕೋಸ್ಕರ ತನ್ ಗಂಡಗ ಮೋಸ ಮಾಡಿ ಬಂದಾಳ. ಇನ್ನ ನಿಂಗ ನಿನ್ ಜೋಡಿ ಜೀವನ ಪೂರ್ತಿ ಜೀವನ ಮಾಡ್ತಾಳ ಅನ್ಕೊಂಡಿಯನ? ಹಾಗ ಅನ್ಕೊಂಡ್ರ ಅದು ನಿನ್ ಭ್ರಮೆ. ಅಲ್ಲೋ, ಮನ್ಯಾಗ ಹೆಂಡ್ತಿ ಇರ್ಬೇಕಾದ್ರ ಇನ್ನೊಬ್ಬಕಿನ್ ಜೋಡಿ ಇಂತ ಕೆಲ್ಸ ಮಾಡ್ ಬಂದ್ ನಿಂತಿಯಲ್ಲ, ನಿಂಗ್ ನಾಚಿಕೆ ಆಗಂಗಿಲ್ಲ? ಅಕಸ್ಮಾತ್ ನಾನ ಇಂತ ಕೆಲ್ಸ ಮಾಡಿದ್ರ ನೀ ಸುಮ್ನೆ ಇರ್ತಿದ್ದಿ? ನೀವ್ ಮಾಡೋ ಕೆಲ್ಸಕ್ಕ ಪ್ರೀತಿ ಪ್ರೀತಿ ಅನ್ಕೊಂಡು ಹಲ್ದಾಡಕತ್ತೀರಲ್ಲ, ಹಾಗಾದ್ರ ಈ ಜೀವಕ್ಕ ನೀನ್ ಒಬ್ಬ ಅಂತ ಕಾಯ್ಕೊಂಡ್ ಕುಂತಿನಲ್ಲ, ನಂದೇನ್ ಪರಿಸ್ಥಿತಿ? ಆಯ್ತಪ್ಪ, ನಿಮ್ಮಿಬ್ಬರದು ಪವಿತ್ರವಾದ ಪ್ರೀತಿ ಐತಿ ಹೌದಲ್ಲ? ಹಾಗಾದ್ರ ನನಗೂ ಒಬ್ಬನ್ ನೋಡು, ನಿನ್ ಜೋಡಿ ಸಂಸಾರ ಮಾಡ್ಕೋತ ನಾನು ಅವನ್ ಜೊತೆ ಪವಿತ್ರವಾದ ಪ್ರೀತಿ ಮಾಡ್ತೀನಿ, ನಡಿತೈತಿ? ಥು, ನಿಮ್ಮಿಬ್ಬರ ಜನ್ಮಕ್ಕ.
ಆದಿತ್ಯ, ನಿನ್ ಸಂಬಂಧ ಎಲ್ಲಾನು ಬಿಟ್ಟು ಬಂದಿನಿ. ಇವತ್ತಿಗ ನನ್ ಕೂಸು ಸತ್ತೋತು. ಬಾ, ಇವ್ರೆಲ್ರನ್ನು ಬಿಟ್ಟು ನಾವ್ ದೂರ ಹೋಗಿ ಬದುಕ್ ಕಟ್ಕೊಳ್ಳೋಣ. ಬಾ ಆದಿತ್ಯ, ಬಾ.
ಏನು ಹೊಟ್ಟೆಗಿರೋ ಕೂಸನ್ ಕೊಂದಿ? ಶಬಾಷ್, ಎಂತ ಪ್ರೀತಿ ನಿಮ್ದು! ಹಾ, ಎಂತ ಪ್ರೀತಿ! ಇತಿಹಾಸದೊಳಗ ನಿಮ್ಮಿಬ್ಬರ ಪ್ರೀತಿ ಅಜರಾಮರವಾಗಿ ಉಳಿತೈತ್ ನೋಡು.
ಅಜರಾಮರವಾಗಿ ಉಳಿದಂತ ರಾಮ ಸೀತೆಯ ಪ್ರೀತಿ, ರಾಧಾ ಕೃಷ್ಣರ ಪ್ರೀತಿಗೆ ಇವ್ರು ತಮ್ಮ ಪ್ರೀತಿನ ಹೋಲಿಸ್ಕೊಂಡು ಆ ಪ್ರೀತಿಗಿರುವಂತ ಮರ್ಯಾದೆನ ತೆಗೆದು ಬಿಡ್ತಾರ. ಕಾಕ, ಆಕೆ ಮುಖದೊಳಗ ನನಗೆ ವಿಷ ಹಾಕಿನ ಅಂತ ಒಂದು ಸಣ್ಣ ಪಶ್ಚಾತ್ತಾಪದ ಭಾವನೆನೂ ಇಲ್ಲಲ್ಲ ಕಾಕ.
ಇಲ್ಲ ಇಲ್ಲ.
ಆ ಮಗುವಿನ ಕೊನ್ನೆನ್ನುವಂತ ಒಂದು ನೋವಿನ ಭಾವನೆನೂ ಆಕಿ ಒಳಗಿಲ್ಲ. ಅಲ್ಲ, ಈ ಭಾವನೆನ ಇರ್ಲಾರ್ದ ಮಂದಿ ಪ್ರೀತಿನ ಹೆಂಗ್ ಮಾಡ್ತಾರಂತನ್ನ? ಎಲ್ಲಾ ನಾಟಕ.
ಆದಿತ್ಯ, ಬರ್ತೀಯೋ ಇಲ್ಲೋ? ಆದಿತ್ಯ, ಬರ್ತೀಯೋ ಇಲ್ಲೋ?
ಹೇ, ಅವ ಬರಂಗಿಲ್ಲ ಅಂತ ಹೇಳಿದ್ನಿಲ್ಲ, ಇಲ್ಲಿಂದ ಸುಮ್ನೆ ಹೋಗ್ಬಿಡ. ನನಗ ತಲಿ ಕೆಟ್ಟೈತಿ. ಕಾಲ್ ಮರಿ ತಗೊಂಡು ಹೊಡಿಯೋಕ್ ಮುಂಚೆ ಇಲ್ಲಿಂದ ಹೋಗ್ಬಿಡ. ನಿನ್ ಮನ್ಮತ ಒಳಗೋದ, ನಿನಗ್ ರಗಡು ಮಂದಿ ಸಿಗ್ತಾರ, ಹೋಗ ಅವ್ರನ್ನ ಹುಡ್ಕೋತ.
ಇನ್ನು ಮೇಲೆ ಆಕಿ ಇಡುವಂತ ಪ್ರತಿಯೊಂದು ಹೆಜ್ಜೆನು ಆಕಿ ಅಂತ್ಯಕ್ಕೆ ಕಾರಣ ಆಗ್ತೈತಿ. ಇನ್ನು ಆಕಿ ಉಳಿಗಾಲಿಲ್ಲ, ಆಕಿಗೆ ಒಳ್ಳೇದಾಗುದಿಲ್ಲ.